ಹೇ ಗಾಯ್ಸ್, ನಿಮ್ಮೆಲ್ಲರಿಗೂ ಒಂದು ಸೂಪರ್ ಡೂಪರ್ ವಿಡಿಯೋ ಜೊತೆ ಬಂದಿದ್ದೀನಿ. ಎಲ್ಲಿದ್ದೀನಿ ಅಂದ್ರೆ ವಿಜಯನಗರಲ್ಲಿರುವಂತಹ ನಮ್ಮ ಅಭಿವೃದ್ಧಿ ಸಿಲ್ಕ್ ಇಂಡಿಯಾ ಎಕ್ಸಿಬಿಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಇದೇ ಮಾರ್ಚ್ ಹದಿನಾಲ್ಕರಿಂದ ಇಪ್ಪತ್ತ್ಮೂರನೇ ತಾರೀಕು ತನಕ ಸೂಪರ್ ಆಗಿರುವಂತಹ ಸಿಲ್ಕ್ ಎಕ್ಸಿಬಿಷನ್ ಬಂದ್ಬಿಟ್ಟು ಎಕ್ಸಿಬಿಷನ್ ಕಮ್ ಸೇಲ್ ಅಂತಲೇ ಹೇಳ್ಬೋದು. ಅಕ್ರಾಸ್ ಕಂಟ್ರಿ ನಮ್ಮ ಇಡೀ ಆ, ದೇಶದಲ್ಲಿರುವಂಥ ಎಲ್ಲ ಥರದ ಪ್ಯೂರ್ ಸಿಲ್ಕ್ ಪ್ರಾಡಕ್ಟ್ಸ್ಗಳೆಲ್ಲ ಬಂದ್ಬಿಟ್ಟು ನಮ್ಗೆ ಇಲ್ಲಿ ಸಿಗುತ್ತೆ. ಲೈಕ್ ಬಿಹಾರಿಂದ ಹಿಡಿದು ಕರ್ನಾಟಕ, ತಮಿಳ್ನಾಡು, ಆಂಧ್ರ ಪ್ರದೇಶ್, ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಒರಿಸ್ಸಾ, ಛತ್ತೀಸ್ಗಢ, ವೆಸ್ಟ್ ಬೆಂಗಾಲ್, ಅಸ್ಸಾಂ, ರಾಜಸ್ಥಾನ್, ಜಮ್ಮು ಕಾಶ್ಮೀರ್ ಅಂದ್ಬಿಟ್ಟು ಎಲ್ಲ ಥರದ ಸ್ಟೇಟ್ಸಿಂದನೂ ಇಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಸಿಲ್ಕ್ ಪ್ರಾಡಕ್ಟ್ಸ್ಗಳೆಲ್ಲ ಸಿಕ್ಬಿಡುತ್ತೆ. ಲೈಕ್ ಸೀರೆಗಳಾಗಲಿ ಅಥವಾ ಡ್ರೆಸ್ ಮೆಟೀರಿಯಲ್ಸ್ಗಳಾಗಲಿ ಎಲ್ಲನೂ ಸಿಕ್ಕುತ್ತೆ. ಸೂಪರ್ ಆಗಿದ್ವು. ಸೊ ಒಂದು ಸಣ್ಣ ಸಣ್ಣ ಸ್ಟಾಲ್ಸ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಇದರಲ್ಲಿ ನಿಮಗೆ ನನಗೆ ಪರ್ಸನಲ್ ಆಗಿ ತುಂಬ ಇಷ್ಟ ಆಗಿದ್ದು ಅಂದರೆ ಅಸ್ಸಾಂರವರ ಮೂಗಾ ಸಿಲ್ಕು, ಎರಿ ಸಿಲ್ಕ್ ಸ್ಯಾರೀಸು, ಜಮ್ಮು ಕಾಶ್ಮೀರವರ ಕಾಶ್ಮೀರ್ ಸಿಲ್ಕ್ಸು, ಪಶೀನಾ ಶಾಲ್ಸು, ಶೂಟ್ಸು, ರಾಜಸ್ಥಾನ್ರವರ Kota silk, hand block print dresses, sarees ಎಲ್ಲ ಕೂಡ ಇಲ್ಲಿ ಸಿಕ್ಬಿಡುತ್ತೆ. ಇದು ಮಾತ್ರ ಅಲ್ಲ ರೀ, ಉತ್ತರ ಪ್ರದೇಶ, ಲಕ್ನೋ ಚಿಕನ್ ಕರಿ, ಮಲ್ಬರಿ ಸಿಲ್ಕು, ಜಮ್ದಾನಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಸೀರೆಗಳು ಮತ್ತೆ ಏನು ಹೇಳೋದು, ಈ ಥರ ಸಣ್ಣ ಸಣ್ಣ ಸ್ಟಾಲ್ಸ್ಗಳಲ್ಲಿ ನಿಮ್ಗೆ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ನಮ್ಮ ವಿಜಯನಗರಲ್ಲಿರುವಂಥ white petals, B M T C bus stand depot ಪಕ್ಕದಲ್ಲೇ ಬಂದ್ಬಿಟ್ಟು ನಿಮಗೆ ವೈಟ್ ಪೆಟಲ್ಸ್ ಅನ್ನುವಂಥ ಒಂದು ದೊಡ್ಡ ಇದಿರುತ್ತೆ. ನೀವು ಯಾರು ಬೇಕಾದರೂ ಹೋಗಿ ವಿಸಿಟ್ ಮಾಡ್ಬೋದು. ಎಂಟ್ರಿ ಬಂದ್ಬಿಟ್ಟು ಫ್ರೀ ಇರುತ್ತೆ. ಈ ಕಡೆಲ್ಲ ನೀವು ನೋಡ್ತಾ ಇದ್ರೆ ಒಂದೊಂದು ಸೀರೆನೂ ಯುನೀಕ್ ಆಗಿದ್ವು. ಎಸ್ಪೆಷಲಿ ರಾಜಸ್ಥಾನ ಆಗಲಿ, ಜಮ್ಮು ಅಂಡ್ ಕಾಶ್ಮೀರ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದ್ವು. ಆ, ಒಂದೇ ಒಂದ್ಸತಿ ಹೋಗಿ ನೋಡಿ. ಯುಗಾದಿ ಅಂಡ್ ರಮದಾನ್ ಸ್ಪೆಷಲ್ ಅಂತ ಅಂದ್ಬಿಟ್ಟು ಹೊಸ ಹೊಸ ಸೀರೆಗಳನ್ನ ಬಂದ್ಬಿಟ್ಟು ಅವ್ರು ನಮಗೆ ಡಿಸ್ಪ್ಲೇ ಮಾಡಿದರೆ. ಸೇಲ್ ಇರೋದ್ರಿಂದ ಯಾರು ಬೇಕಾದರೂ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಡೀತಾ ಇದೆ. ಸೊ Mode On ಚಾನಲಿಂದ ಬಂದೆ ಅಂತ ಹೇಳ್ಬಿಟ್ಟು ಯಾರು ಬೇಕಾದ್ರೂ ಹೋಗಿ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಕ್ವಿಕ್ ಆಗಿ ವಿಡಿಯೋ ಒಳಗೆ ಹೋಗ್ಬಿಡೋಣ.
Yes sir.
So I'm from Kashmir.
Okay sir.
The different uh, colors and combination, different patterns of silks from Kashmir.
ಹಾಂ. okay.
I have bought.
ಹಾಂ. ಹಾಂ.
It's uh, one piece.
Okay.
You see,
ಹಾಂ. What is this?
it's pure Tusha silk, ma'am, and pure Tusha silk, and this is not zari.
Pure?
This is Kashmiri tilla, what we are using in our own traditional dress.
Okay. ಹಾಂ. Okay.
It's complete one twenty thread counts, four ply, ma'am, lightweight.
ಹಾಂ. ಹಾಂ. So friends, ನೋಡ್ತಾ ಇದ್ರಲ್ಲ, Super ಆಗಿರುವಂತಹ ಕಾಶ್ಮೀರಿ ಸಿಲ್ಕ್ನ ನೋಡ್ತಾ ಇದ್ದೀವಿ.
It's handloom and hand weaving. I'll show you how it
ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ. ಸೊ ಒಂದೇ ಒಂದು ಡ್ರಾಬ್ಯಾಕ್ ಏನಂದರೆ, ಅವರು ಬೇರೆ ಊರಿಂದ ಬಂದಿರೋದ್ರಿಂದ ನನಗೆ ಅವರು ಹೇಳ್ತಾ ಇರೋದು ಹಿಂದಿ, ಸೊ ನನಗೆ ಅರ್ಥ ಆಗೋದಿಲ್ಲ.
pallu, ma'am, the body. This the This will be the flit. This is the flits.
So ಇದು ಬಂದ್ಬಿಟ್ಟು ಮಧ್ಯದಲ್ಲಿ pleats ಆಗಿರುತ್ತೆ.
This is the flit.
ಹ್ಞೂ ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಆಫ್ ವೈಟಲ್ಲಿ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನಿಮಗೆ ಪಲ್ಲು ಆಗಿರುತ್ತೆ, ಗ್ರ್ಯಾಂಡ್ ಪಲ್ಲು ಬಂದಿರುತ್ತೆ.
Tilla weaving.
ಹಾಂ ಹಾಂ
It's tilla weaving, complete tilla weaving.
Okay, ಏನು ವಿವಿಂಗ್ ಇದು? ಓ ಇಲ್ಲ Weaving.
It's tilla weaving, complete tilla, tilla.
Okay, ತಿಲ್ಲಾ weaving.
जैसे कि आपका यहाँ पे जरी रहता है ना, as you are having the zari, we are having the tilla famous there in our Kashmir.
ಹಾಂ, okay, super super. So friends, ಬೇಕಂದರೆ ಈ ಥರ ಸೀರೆಗಳನ್ನ ಕೂಡ ನೀವು ಖರೀದಿ ಮಾಡ್ಕೋಬೋದು.
And one more thing we had bought uh, this time,
Exhibition, especially Silk India exhibition ನನಗೆ ಪರ್ಸ್ನಲ್ ಆಗಿ ಇಷ್ಟ.
totally lightweight, easy maintenance sarees, lightweight.
ಇದು ನೋಡಿ, ಇದು Light weight ಆಗಿದೆ. ಎಷ್ಟು ಲೈಟ್ ವೆಯ್ಟ್ ಇದೆ ಗೊತ್ತಾ?
It's lightweight with blouse.
ಸಖತ್ತು ಸಾಫ್ಟ್ ಇದೆ ಮತ್ತು ಲೈಟ್ ವೆಯ್ಟ್ ಆಗಿದೆ. ಈ ಥರ ಸೀರೆ ನಾನು ಇದುವರೆಗೂ ನೋಡೇ ಇಲ್ಲ.
It's the leaf design on a Rajbagh silk.
ಹಾಂ, ಓಕೆ. ಇದು ಯಾವ silk sir?
Rajbagh silk from Kashmir.
Rajbagh silk from Kashmir.
Yes ma'am.
Okay, ಕಾಶ್ಮೀರಿಂದ Rajbagh Silks ನೀವು ನೋಡ್ತಾ ಇದ್ದೀರಾ.
It's Rajbagh silk from Kashmir.
ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದು. ಸೊ ನೀವು ಬಂದ್ರಿ ಅಂದರೆ ಆಬ್ವಿಯಸ್ಲಿ ಇಲ್ಲಿ ಬಂದು ತೊಗೊಂಡು ಹೋಗ್ಬೋದು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
Oh, look, ma'am. It's really different, unique.
Okay, ನೋಡ್ರಿ, ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಲೀಫ್ ಡಿಸೈನ್ ಬಂದಿರುತ್ತೆ. Super sir, super.
This is just two thousand eight hundred. two thousand eight hundred after discount it goes two thousand four hundred.
Okay
Our starting price is one thousand.
okay, thousand rupees.
Yeah, our starting price is one.
ಹಾಂ, from ತೌಸಂಡಿಂದ ಇಲ್ಲಿ ನಿಮಗೆ ಶುರು ಆಗುತ್ತಂತೆ. ಈ ಸೀರೆ ಬಂದ್ಬಿಟ್ಟು ನಿಮಗೆ two Thousand eight hundred ಅಂತ, after discount two thousand four hundred ಅಂತ.
This one. That's the thousand sarees. Thousand sarees.
ಏ ಹಾಂ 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 ಇದೆಲ್ಲ ಏನು ಬರುತ್ತೆ ಪ್ರೈ what is the price for the saree?
Uh, this one. one thousand.
Thousand rupees. ವಾ, ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸಾವಿರ ರೂಪಾಯಿ.
Only thousand. Because it's go it's uh, Eid offer. We are going back to Kashmir for the celebration of Eid.
Okay, super.
That's why.
So friends, ನೋಡ್ತಾ ಇದ್ರಲ್ಲ, ಬರೀ ಸಾವಿರ ರೂಪಾಯಿಗೆಲ್ಲ ಈ ಸೀರೆಗಳೆಲ್ಲ ಸಿಗ್ತಾ ಇದೆ.
It's a Sozni work, one piece Sozni work.
ಹಾಂ,
Its actual price is five thousand eight hundred. After discount it goes four thousand seven hundred fifty. But Eid offer is three thousand two hundred only.
Super sir. ಏ ಹಂಗಂದ್ರೆ ನೀವು ಇಲ್ಲಿ ಬಂದ್ರಿ ಅಂದರೆ ಪ್ರೈಸ್ ಎಲ್ಲ ಸಖತ್ bargain ಮಾಡಿ negotiable ಮಾಡ್ಕೊಂಡು ಹೋಗ್ಬೋದು.
You'll get a huge discount this time.
S, ಈ ಸತಿ ಸಕ್ಕತ್ ಆಫರ್ಸ್ ಇದೆ. ನೀವು ಬಂದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ. ಸೂಪರ್ ಕ್ವಾಲಿಟಿ, ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಇದೆ. ಸೊ ಇದೇ ಸೀರೆ ಬಂದ್ಬಿಟ್ಟು ಲೀಫ್ ಡಿಸೈನ್ ಅಲ್ಲದೆ ಅಲ್ಲಿ ಫ್ಲೋರಲ್ ಡಿಸೈನ್ ಕೂಡ ಅವೈಲೇಬಲ್ ಇದೆ, ಅದನ್ನು ಕೂಡ ತೊಗೋಬೋದು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
Two designs and same texture.
Okay, super super sir.
Its price is four thousand five hundred. After discount three thousand eight hundred. Now this time two thousand two hundred only. Eid offer.
Three thousand two hundred, that's it. Okay, super super.
It's Eid offer.
So Ugadi ಹಬ್ಬಕ್ಕೆ ನಿಮ್ಗೆ ಏನಾದರೂ ಸಖತ್ತಾಗಿರುವಂಥ ಆಫರ್ದಲ್ಲಿ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
Especially Eid offer.
ಓ ಹಾಗೆ ಈ ಕಡೆ ಬಂದ್ವಿ ಅಂದರೆ ಇದೆಲ್ಲ ನೀವು ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ನಿಮಗೆ ರೆಡಿಮೇಡ್ ಬ್ಲೌಸಸ್ಗಳಾಗಿರ್ತವೆ. ಇದು ಒಂದು ಏನಿದೆ ಹೆಸರೇ ಇಲ್ಲವೇ, ಫ್ರಮ್ ಎಲ್ಲಿ ಅಂತದೇ ಗೊತ್ತಿಲ್ಲ, ಬಟ್ ಸ್ಟಿಲ್ ನೋಡ್ತಾ ಇದ್ರ ಹಕೋಬಾ ಡಿಸೈನ್ಸು ಎಲ್ಲ ಹಾಕಿ ಸೂಪರ್ ಆಗಿರುವಂತಹ Store name. So ಇದೆಲ್ಲ ನೀವು ನೋಡ್ತಾ ಇದ್ರಲ್ವ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸಖತ್ತಾಗಿರುವಂತಹ ಲೆಹೆಂಗಾಸ್ಗಳಾಗಿರ್ತವೆ. ನಿಜವಾಗ್ಲೂ ಹೇಳ್ತೀನಿ, ಯುನೀಕ್ ಕಾನ್ಸೆಪ್ಟ್ಸ್ನ ಮಾಡಿದ್ದಾರೆ. ಇದಲ್ಲದೆ ಇಲ್ಲಿ ನಿಮಗೆ ರೆಡಿಮೇಡ್ ಬ್ಲೌಸಸ್ ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಅಂಗಡಿ ಆಗಿರುತ್ತೆ. ಸೊ ಈ ಬ್ಲೌಸ್ ಸ್ಟಾಲ್ಸಲ್ಲಿ ನಿಮಗೆ ಎಲ್ಲ ಸೈಜಸಲ್ಲೂ ಎಲ್ಲ ವೆರೈಟೀಸಲ್ಲೂ ನಿಮಗೆ ಬ್ಲೌಸ್ಗಳೆಲ್ಲ ಅವೈಲೇಬಲ್ ಇದೆ. ಸೊ ಇದು ಬೇಕಾದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೋಬೋದು. ಬ್ಯೂಟಿಫುಲ್ ಆಗಿದೆ ನೋಡ್ರಿ, ಎಷ್ಟು ಸಖತ್ತಾಗಿದೆ ಅಂತ. ಸೊ ಎಲ್ಲ ಕೇಳಿದ್ರೆ ಅಂದರೆ the best collections ಇದಾಗಿರುತ್ತೆ. ಹಾಗೆ ಈ ಕಡೆ ಬಂದ್ರಿ ಅಂದರೆ ಅಬೀರಾ ಸಿಲ್ಕ್ ಅಂತ, ಇಲ್ಲೆಲ್ಲ ಬಂದ್ಬಿಟ್ಟು ನಿಮಗೆ ಏನು ಸಿಗುತ್ತೆ ಅಂದರೆ ಸೂಪರ್ ಆಗಿರುವಂತಹ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಸರ್ ನಮಸ್ಕಾರ ಸರ್. ಸೊ ಹೇಳಿ ಸರ್, ಯಾವ ಯಾವ ಥರ ಕಲೆಕ್ಷನ್ಸ್ ನಿಮ್ಮ ಹತ್ರ ಇಟ್ಟಿದ್ದೀರಾ ಅಂತ.
ಮೇಡಮ್, ಮೈಸೂರು ಸಿಲ್ಕ್ ಇದೆ, ಪೋಚಂಪಲ್ಲಿ ಡಿಸೈನ್ ಇದೆ.
ಹಾಂ ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಮೈಸೂರು ಸಿಲ್ಕು ಪೋಚಂಪಲ್ಲಿ ಡಿಸೈನ್ಸ್ ಎಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಅಂಗಡಿ ಹೆಸರು ಬಂದ್ಬಿಟ್ಟು ಅಬೀರಾ ಸಿಲ್ಕ್ಸ್ ಅಂತ. ನಿಮಗೆ ಸೂಪರ್ ಆಗಿರುವಂಥ ವೆರೈಟೀಸ್ ಇಟ್ಟಿದ್ದಾರೆ. ಸೊ ನೋಡಿ, ಮೈಸೂರು ಸಿಲ್ಕ್ ಎಲ್ಲ ಸಖತ್ತಾಗಿದೆ. ಸೊ ನಾರ್ಮಲ್ ಆಗಿ ಸ್ಟಾಲ್ ಇಲ್ಲಿ ಬಂದು ತೊಗೊಂಡ್ರೆ ನಮ್ಗೆ ಏನು ಸರ್ ಬೆನಿಫಿಟು?
ಮೈಸೂರು ಮೇಡಮ್, ಶೋರೂಮ್ಗಿಂತ ಇಲ್ಲಿಗೆ thirty percent to forty percent difference ಇರುತ್ತೆ. ಡೈರೆಕ್ಟ್ ವೀವರಿಂದ ತಗೋತಾ ಇದ್ದೀರಾ.
ಓ, ಪ್ರೈಸು ಅಷ್ಟೇ ಕಡಿಮೆ ಇರುತ್ತೆ. ಸೂಪರು. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ. ಸೊ
ಇದೆಲ್ಲ ಪೇಟ್ನಿ ಸ್ಯಾರೀಸ್ ಮೇಡಮ್, ಪ್ಯೂರ್ ಸಿಲ್ಕಲ್ಲಿ ಪೇಟ್ನಿ ಸ್ಯಾರೀಸ್ ಇದು.
ಓಕೆ,
ಇದೇ ಅಂಗಡಿಲಾದರೆ ಹದಿನೈದು ಹದಿನಾರು ಸಾವಿರ ಆಗುತ್ತೆ, ನಮ್ಮ ಹತ್ರ ಹನ್ನೆರಡು ಸಾವಿರ ರೂಪಾಯಿ.
ಹಾಂ, ಬರೀ ಹನ್ನೆರಡು. ಸೂಪರು. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಥರ ಪತ್ನಿ ಸ್ಯಾರೀಸ್ ಎಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೋಬೋದು. ಅಂಗಡಿ ಹೆಸರು ಬಂದ್ಬಿಟ್ಟು ಅಬೀರಾ ಸಿಲ್ಕ್, ಓಕೆನಾ. ಸ್ಟಾಲ್ ನಂಬರ್ ಏಯ್ಟ್, ಅದನ್ನು ಕೂಡ ಮೆನ್ಷನ್ ಮಾಡಿಬಿಡ್ತೀನಿ. ಸೊ ಬೇಕಂದರೆ ಈ ಸೀರೆಗಳೆಲ್ಲ ತೊಗೊಳ್ಳಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ಗಳು ನಿಮಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲೇ ಇರುತ್ತೆ. ಅದು ನೀವು ನೋಡ್ತಾ ಇದ್ರೆ ಇದು ಬಂದ್ಬಿಟ್ಟು ತುಂಬಾ ಫೇಮಸ್ ನಮ್ರತಾ ಸ್ಯಾರಿ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಇದಲ್ಲದೆ ಆಬ್ವಿಯಸ್ಲಿ ನಿಮಗೆ ಎಲ್ಲರಿಗೂ ಗೊತ್ತು, ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಲಿ ಅಥವಾ ಈ ಕಡೆ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಲ್ಲನೂ ಸಿಲ್ಕ್ ಮಾರ್ಕ್ ಟ್ಯಾಗ್ ಜೊತೆಗೆ ಬರುವಂಥ ಸೀರೆಗಳು ಇದಾಗಿರುತ್ತೆ. So thank you sir. So ಹಾಗೆ ಈ ಕಡೆ ಬಂದ್ವಿ ಅಂದರೆ ಇದು ನಿಮಗೆ ಏನು ಸಿಗುತ್ತೆ ಅಂದರೆ ಬನಾರಸ್, ಎಸ್ ಯು ಪಿಯಿಂದ ಬಂದಿರುವಂತಹ ಸ್ಟಾಲು. ಸೂಪರಾಗಿ ಮಾಡಿದ್ದಾರೆ ನೋಡಿ ಆರ್ಗನೈಸು. ಎಸ್, ಈ ಥರ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಮಾಡ್ಕೋಬೋದು. ಸ್ಟಾಲೇ ಬಂದ್ಬಿಟ್ಟು ಸಖತ್ತಾಗಿದೆ. ಇದಲ್ಲದೆ ತುಂಬ ಇದೆಲ್ಲ ಅವೈಲೇಬಲ್ ಇದೆ. ಸೊ ಸೀರೆಗಳೆಲ್ಲ ಯುನೀಕ್ ಆಗಿರುತ್ತೆ. ಬನಾರಸ್ ದುಪಟಾಸ್, ಬನಾರಸ್ ಚೂಡಿದಾರ್ ಸೆಟ್ಸ್ಗಳೆಲ್ಲ ಬಂದ್ಬಿಟ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಸೀರೆಗಳು, ಕಾಟನ್ ಸೀರೆಗಳೆಲ್ಲ ನೀವು ನೋಡ್ತಾ ಇದ್ದೀರ, ಬನಾರಸ್ ಸೀರೆಗಳೆಲ್ಲ ಕೂಡ ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಈ ಕಡೆ ನೀವು ನೋಡಿದ್ರಿ ಅಂದರೆ ಇದು ಬಂದ್ಬಿಟ್ಟು ನಿಮಗೆ ಪಂಜಾಬ್ ಪಟಿಯಾಲ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ನೋಡ್ರಿ. ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ನಿಮಗೆ ಡ್ರೆಸ್ ಸೆಟ್ಸ್ಗಳಾಗಿರ್ತವೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡ್ರೆಸ್ ಮೆಟೀರಿಯಲ್ಸು ಮತ್ತು ಸೂಪರಾಗಿದೆ ಇದೆಲ್ಲ. Sir hello.
So what type of dress materials you have, sir?
Sorry ma'am.
What types of dress material you have?
Traditional Patiala famous suit है ma'am all.
Okay, can you show me some?
Yes ma'am.
So ಸ್ವಲ್ಪ ತೋರ್ಸೋಕೆ ಹೇಳಿದ್ದೀನಿ, ನೋಡೋಣ.
Okay.
ಸ್ವಲ್ಪ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡ್ರೆಸ್ ಮೆಟೀರಿಯಲ್ಸ್ಗಳಾಗಿರ್ತವೆ. ಇದೆಲ್ಲ ಬಂದ್ಬಿಟ್ಟು ಹೊರಗಡೆ ನೀವು ಹೊರಗಬೇಕು ಅಂದರೆ ನಿಮಗೆ
This is pure Punjabi silk ma'am, cambric by cambric, hundred ten percent handloom sequence है ma'am.
Okay, blouse ಅದು ಸಾರಿ ಬ್ಲೌಸ್ ಅಂತಲೇ ಇದ್ದೀನಿ.
This one with light weight ma'am, not weightless material.
Okay,
And special summer winter any मौसम यूजबल में है। This मटेरियल ऐसा आ जाएगा।
ಹಾಂ ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಥರ ಬರುತ್ತಂತೆ. ಅದನ್ನ ಇಟ್ಟು ತೋರಿಸ್ತಾ ಇದ್ರೆ ಡ್ರೆಸ್ ಮೆಟೀರಿಯಲ್ ಎಲ್ಲ ಇವಾಗ ಸಿಗೋದೇ ರೇರ್ ಆಗಿಬಿಟ್ಟಿದೆ. ಹಾಗಿರ್ಬೇಕಾದ್ರೆ ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಕಾಟನ್ ಇಟ್ಟಿದ್ದಾರೆ ಅಥವಾ ಬನಾರಸ್ ಇಟ್ಟಿದ್ದಾರೆ, ಈ ಥರ ಬಂದ್ಬಿಟ್ಟು ಸ್ಟೋನ್ ವರ್ಕು ಇದೆಲ್ಲ ಇಟ್ಟಿದ್ದಾರೆ. ಸೊ ಈ ಥರ ಎಲ್ಲ ಬೇಕು ಅಂದರೆ ಹಕೋಬಾ ಆಗಲಿ ಎಲ್ಲ ಥರದ್ದು ಇಲ್ಲಿ ಅವೈಲಬಲ್ ಇದೆ. ಬೇಕು ಅಂದರೆ ಈ ಥರದ್ದೆಲ್ಲ ಕೂಡ ನೀವು ಖರೀದಿ ಮಾಡ್ಕೋಬೋದು. ಇದೆಲ್ಲ ಕಂಪ್ಲೀಟ್ಲಿ ಸೂಪರ್ ಆಗಿರುವಂತಹ ಡ್ರೆಸ್ ಮೆಟೀರಿಯಲ್ಸ್ಗಳಾಗಿರ್ತವೆ. Sir, can you show me that? Yes. ಹಾಂ ಹಾಂ ಅಜ್ರಕ್ ಪ್ರಿಂಟ್ದು ಸಕ್ಕತ್ತಾಗಿದೆ ನೋಡ್ರಿ.
Ajrakh ma'am pure है ये, अजरक प्रिंट प्योर में आता है।
ಈ ಥರ ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಬೇಕು ಅಂದರೆ ಇದನ್ನು ಕೂಡ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಎಕ್ಸಿಬಿಷನಲ್ಲಿ ಮಾತ್ರನೇ ಸಿಗುವಂಥ ಐಟಮ್ಸ್ಗಳಾಗಿರ್ತವೆ. ಇದೆಲ್ಲ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ hand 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 work ಮಾಡಿರುವಂಥದ್ದು.
hand work है मैम, टोटल हैंड वर्क है, हैंडलूम सूट्स है मैम।
ಸೊ ಇದೆಲ್ಲ ನೋಡ್ತಾ ಇದ್ರೆ ಹ್ಯಾಂಡ್ ವರ್ಕಲ್ಲಿ ಮಾಡಿರುವಂಥದ್ದಾಗಿರುತ್ತೆ. ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಹಾಗೆ ಈ ಕಡೆ ಬಂದರೆ ಅಂದರೆ ನಿಮಗೆ ಕೋಲ್ಕತ್ತಾ ಸಿಲ್ಕ್ ಹೌಸ್ ಕೋಲ್ಕತ್ತಾ ಇದೆ. ಆ್ಯಂಡ್ ಈ ಕಡೆ ನೋಡಿದ್ರಿ ಅಂದರೆ ಆಬ್ವಿಯಸ್ಲಿ ಕಾಶ್ಮೀರ್ ಸಿಲ್ಕ್ ಎಲ್ಲ ಅಲ್ಲಿ ಅವೈಲಬಲ್ ಇದೆ. ಸೂಪರ್ ಆಗಿದೆ ಎಲ್ಲ ಸೀರೆಗಳು. ಹಾಗೆ ಈ ಕಡೆ ನೀವು ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕೋಲ್ಕತ್ತಾದಿಂದ ಬಂದಿರುವಂಥದ್ದು, ಅಂದರೆ ವೆಸ್ಟ್ ಬೆಂಗಾಲಲ್ಲಿರುವಂತಹ ಸೀರೆಗಳಾಗಿರ್ತವೆ. ಸೂಪರ್ ಆಗಿದೆ ಒಂದೊಂದು. ಇದಲ್ಲದೆ ಇಲ್ಲಿ ನಿಮಗೆ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಈ ಥರ ಕುರ್ತಿಗಳು ಕೂಡ ಅವೈಲಬಲ್ ಇದೆ. ಸೊ ಇದಲ್ಲದೆ ನಿಮಗೆ ಬ್ಲೌಸಸ್ ಕೂಡ ಇದೆ. ಅಂದ್ರೆ ಈ ಕಡೆ ನೀವು ನೋಡ್ತಾ ಇದ್ರೆ ಈ ಥರ ಡ್ರೆಸ್ಸಸ್ಗಳೆಲ್ಲ ಕೂಡ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಬ್ಯೂಟಿಫುಲ್ ಆಗಿದೆ ಎಲ್ಲ ಐಟಮ್ಸನ್ನು. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ, ಇಲ್ಲಿ ನೀವು ಎಕ್ಸಿಬಿಷನಲ್ಲಿ ಬಂದ್ರೆ ಕಡಿಮೆ ಕೂಡ ನೀವು ಮಾತಾಡಿ ತೊಗೋಬೋದು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು sir, it's cotton saree right?
Sambalpuri cotton pure,
Sambalpuri pure cotton ಸ್ಯಾರೀಸ್ಗಳಿದಾಗಿರ್ತವೆ. So ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Kolkata cotton,
ನೋಡಿ ಎಷ್ಟು ಚೆನ್ನಾಗಿದೆ.
linen, Jamdani.
ಹಾಂ ಹಾಂ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲೆನಿನು, ಜಮ್ದಾನಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇದು ಪೀಸಸ್ಗಳು ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಸೊ ನಾನೊಂದು ಹೇಳ್ತೀನಿ ನೋಡಿ, ಹಂಗೆ ಈ ಕಡೆ ಬಂದ್ರಿ ಅಂದರೆ ಬಿಹಾರ್ ಅವರ ಬಗ್ಗಲ್ಪುರ್. ಎಸ್, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಮೆಟೀರಿಯಲ್ಸ್ಗಳಾಗಿರ್ತವೆ. ಸೊ ನೀವು ರೆಡಿ ಟು ಸ್ಟಿಚ್ ಮಾಡುವಂತಹ ಡ್ರೆಸ್ ಮೆಟೀರಿಯಲ್ಸ್ಗಳು ಅಥವಾ ಶರ್ಟ್ ಮೆಟೀರಿಯಲ್ಸ್ಗಳು. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಸೀರೆಗಳಾಗಲಿ, ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಡ್ರೆಸ್ ಮೆಟೀರಿಯಲ್ಸ್ಗಳಾಗಲಿ, ಆ್ಯಂಡ್ ಆ ಕಡೆ ನೀವು ನೋಡಿದ್ರೆ ಅಂದರೆ ಸೀರೆಗಳು, ಈ ಥರ ಎಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ಸೂಪರ್ ಆಗಿದೆ. ಸೊ ಸಖತ್ತಾಗಿರುವಂಥ ಈ ಥರ ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಬೇಕು ಅಂದರೆ ಇದನ್ನು ಕೂಡ ಪರ್ಚ್ ಪರ್ಚೇಸ್ ಮಾಡ್ಕೋಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒಂದೊಂದು ಒಂದು ಥರ ಪ್ರಿಂಟ್ಸು, ಇದಕ್ಕೆ ಅಂತಲೇ ಯುನೀಕ್ ಸೀರೆಗಳು ಮತ್ತು ಅದೇನು ಹೇಳೋದು, ಲೈಕ್ ಈ ಥರ ಪ್ರಿಂಟ್ಸ್ ಇರುವಂತಹ ಡ್ರೆಸ್ಗಳಾದರೆ ಎಲ್ಲನೂ ಬಂದ್ಬಿಟ್ಟು ನೀವು ಈ ಎಕ್ಸಿಬಿಷನ್ಗೆ ಬಂದ್ರಿ ಅಂದರೆ ನಿಮಗೆ ಸಿಕ್ಬಿಡುತ್ತೆ. ಸೂಪರ್ ಆಗಿದೆ. ಸೊ ಹಾಗೆ ಈ ಕಡೆ ಬಂದ್ವಿ ಅಂದರೆ ಇಲ್ಲಿ ನಿಮಗೆ ಅನು ಸಿಲ್ಕ್ ಫ್ರಮ್ ಕೋಲ್ಕತ್ತಾ ಇದೆ. ಸೊ ಒಂದೊಂದು ಒಂದೊಂದು ಸ್ಟಾಲ್ಸ್ಗಳು, ಚಿಕ್ಕ ಚಿಕ್ಕ ಸ್ಟಾಲ್ಸ್ಗಳು ಎಲ್ಲ ನೋಡಲಿಕ್ಕೆ ಬಂದ್ಬಿಟ್ಟು ಅಷ್ಟು ಯೂನಿಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿರ್ತವೆ. ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಅಂದ್ರೆ so Namita silk house from Karnataka. So ನೋಡ್ತಾ ಇದ್ರಲ್ಲವ್ರೆ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕರ್ನಾಟಕದಿಂದ ಮಾಡಿರುವಂಥ ಸೀರೆಗಳಾಗಿರ್ತವೆ. ಸರ್ ನಮಸ್ಕಾರ. ಸರ್, ಯಾವ್ಯಾವ ಥರ ಸೀರೆಗಳೆಲ್ಲ ನಿಮ್ಮ ಹತ್ರ ಇದೆ? ಓ, ಕನ್ನಡ ಬರೋದಿಲ್ವಾ sir? Okay, it's okay, but ಪರವಾಗಿಲ್ಲ. ನೋಡಿ, ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕರ್ನಾಟಕದಿಂದ ಬಂದಿರುವಂಥ ಸೀರೆಗಳಾಗಿರ್ತವೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ, ಒಂದೊಂದು ಯುನೀಕಾಗಿ ಮಾಡಿದ್ರು. ಸೊ ನೀವು ಅಂಗಡಿಗೆ ಬನ್ನಿ, ನೀವು ಸ್ಟಾಲ್ಸ್ ಇದೆ, ಎಲ್ಲ ಥರ ಎಲ್ಲ ಊರಿಂದ ಸೀರೆಗಳು ಒಂದೇ ಅಂಗಡಿಯಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಓಕೆನಾ? ಅಂಡ್ ಆ ಕಡೆ ಈ ಕಡೆ ನೋಡಿದ್ರಿ ಅಂದರೆ ನಿಮಗೆ K K K sari from Assam ಇರುತ್ತೆ. ಹಲೋ ಸರ್. ಸೊ ಈ ಕಡೆ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕೆ ಕೆ ಸ್ಯಾರೀಸ್ ಅಂತ.
आसाम
ಹಾಂ, ತಗೊಳ್ಳಿ. ಹಾಂ sir, what type of sarees do you have?
ji Ma'am, ये आसाम सिल्क साड़ी है, इसको पकड़ लूँ या लगा दूँ? पकड़ ले तो।
ಹಾಂ
<laughs> आसाम सिल्क साड़ी आएगा ये, के के silk sarees, Assam state silk sarees.
ಹಾಂ ಹಾಂ
इसमें पूरा हैंडलूम का काम रहता है, पूरा मैन्युफैक्चरिंग जितना रहता है हैंड वेट सिल्क साड़ीज रहता है।
okay okay sir, can you show me some pieces?
silk सभी डिफरेंट डिफरेंट आएगा, this type से आएगा। This one, this is pure tussar silk sarees,
ಹಾಂ, ಪ್ಯೂರ್ ಟಸರ್ ಸಿಲ್ಕು.
या this Assam Assam silk white tussar.
ಹ್ಞೂ, okay. Assam ಸೀರೆ ಅಂತ, ಪ್ಯೂರ್ ಟಸರ್ ಸಿಲ್ಕ್ ಅಂತ ಇದು. ನೋಡ್ತಾ ಇದ್ರೆ ಪ್ರೈಸ್ ನೀವು ಬಂದು ನೀವು ಮಾತಾಡ್ಕೋಬೋದು. And what about this sir? ಸಖತ್ ಸಾಫ್ಟ್ ಇದೆ ಫ್ರೆಂಡ್ಸ್ ಇದು ಸೀರೆ.
ये हैंडलूम में रहेगा, ये भी हैंडलूम का साड़ी आता है, ये टिश्यू में आता है, ये हैंडलूम टिश्यू रहेगा, सॉफ्ट टिश्यू के साथ में आता है।
ಓಕೆ, ಸೂಪರ್ ಸರ್, ತುಂಬ ಚೆನ್ನಾಗಿದೆ.
नेचुरल प्राइस रहता है
ಹಾಂ, ಯಾ, ಅಚ್ಚಾ ಹೇ.
two thousand five hundred, discount जाके two thousand,
okay, discounts ಎಲ್ಲ ಇದೆ. ಆಲ್ಮೋಸ್ಟ್ ನಮಗೆ ಈ ಸ್ಟೋರ್ಸ್ಗಳೆಲ್ಲದರಲ್ಲೂ ಡಿಸ್ಕೌಂಟ್ಸ್ ಇದೆ.
twenty percent off आएगा।
ಆ್ಯಂಡ್ ಈ ಸ್ಯಾರಿ
समथिंग डिफरेंट डिफरेंट सभी आता है, जैसे ही आएगा ये प्योर कतान में आएगा, रियल कतान बाई कतान प्योर पे रहेगा।
ಹ್ಞೂ ವಾ, ಅಚ್ಚಾ ಹೇ.
This is pure hand work weaving sari, this
so friends, ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸೀರೆ. ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
this is pure silk में आएगा। This one real gold is pure silk sarees, this one Assam silk sarees,
ಇದು ಅಷ್ಟೇ ನಿಮಗೆ ಇದು pure silk sari ಆಗಿರುತ್ತೆ. ಅಸ್ಸಾಮಿಂದ ಬಂದಿರುವಂಥ ಸೀರೆ ಸಖತ್ತಾಗಿದೆ. ಈ ಸೀರೆಗೋಸ್ಕರನೇ ನೀವು ಬರ್ಬೋದು.
this one this one pure silk sarees is Munga silk sarees, this Assam state, this is pure original silk sarees, this Munga पूरा hand weaving.
Munga silk sari. Okay okay, ಈ ಥರ Different unique pieces ಎಲ್ಲ ನಿಮಗೆ ಎಕ್ಸಿಬಿಷನಲ್ಲಿ ಮಾತ್ರನೇ ಸಾ ಸಿಲ್ಕ್ ಸಿಕ್ಕಕ್ಕೆ ಸಾಧ್ಯ. ಸೊ ಹಾಗಿರ್ಬೇಕಾದ್ರೆ ಅಸ್ಸಾಮಿಗೆ ನೀವು ಹೋಗಿ ತೊಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಮ್ಮ ಬೆಂಗಳೂರು ವಿಜಯನಗರಲ್ಲೇ ನಿಮಗೆ ವೈಟ್ ಪೆಟಲ್ಸಲ್ಲಿ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ.
This one pure Bandhej silk sarees, Bandhej ये राई बंदेज रहता है, khaddi georgette pure real gold,
pure ಕಡ್ಡಿ ಜಾರ್ಜೆಟ್ ಸ್ಯಾರೀಸ್. ಓಕೆ, ನೋಡ್ತಾ ಇದ್ರೆ ಎಷ್ಟು Super ಆಗಿದೆ ಅಂತ.
this pure Bandhej.
ಓಕೆ, ಸೊ ಹಾಗೆ ಈ ಕಡೆ ಬಂದ್ವಿ ಅಂದರೆ ನಿಮಗೆ ಅಯಾನ್ ಡಿಸೈನರ್ ಟಾಪ್ಸ್ ಜೈಪುರಿಂದ, ಜೈಪುರ್ ಕಾಟನ್ಸ್ ಕುರ್ತೀಸ್ಗಳು ಮತ್ತು ಕಾಟನ್ ಪ್ಯಾಂಟ್ಸು, ಕಾಟನ್ ಚೂಡಿದಾರ್ಸ್ಗಳೆಲ್ಲ ಇಲ್ಲಿ ನಿಮಗೆ ಅವೈಲಬಲ್ ಇದೆ. ಸೂಪರ್ ಆಗಿರುತ್ತೆ. So sir, can you show me some pieces? So ಈ ಕಡೆ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಜೈಪುರಿ ಕಾಟನ್ಸ್ ಕುರ್ತೀಸ್ಗಳೆಲ್ಲ ಬಂದ್ಬಿಟ್ಟು ತುಂಬಾ ಫೇಮಸ್ಸು. ಸೊ ಇದೆಲ್ಲ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. Pure cotton, right?
Yes.
Okay, ನೋಡಿ ಇದೆಲ್ಲ ಬಂದ್ಬಿಟ್ಟು ನಮಗೆ ಪ್ಯೂರ್ ಕಾಟನ್ ಕುರ್ತಿ ಸೂಪರ್ ಆಗಿದೆ. ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ನೋಡ್ತಾ ಇದ್ರೆ ಅಯಾನ್ ಡಿಸೈನರ್ ಅಂತ ಸ್ಟೋರ್ ನೇಮ್ ಇದೆಯೋ ಅದೇನೇ ಬಂದ್ಬಿಟ್ಟು ನಿಮಗೆ ಟ್ಯಾಗ್ ಕೊಟ್ಟಿದ್ದಾರೆ. ಸೊ ಓನ್ ಮ್ಯಾನುಫ್ಯಾಕ್ಚರಲ್ಲಿ ಮಾಡ್ತಾ ಇರುವಂಥದ್ದಾಗಿರುತ್ತೆ. ಸಖತ್ ಕ್ವಾಲಿಟಿ ಆಗಿದೆ. ಫ್ಯಾಬ್ರಿಕ್ ಬಂದ್ಬಿಟ್ಟು ಅಷ್ಟು ಸಾಫ್ಟ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ಬೇಕು ಅಂದರೆ ಇದನ್ನು ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ಸಖತ್ತಾಗಿರುವಂತಹ ಐಟಮ್ಸ್ಗಳಿದಾಗಿರುತ್ತೆ. ಇದೆಲ್ಲ ನೀವು ನೋಡ್ತಾ ಇದ್ರೆ ಅದರ ಸೂಟ್ಸ್ ಎಲ್ಲ ಬಂದ್ಬಿಟ್ಟು ಕೂಡ ನಿಮಗೆ ಅಷ್ಟೊಂದು ಅಫೋರ್ಡಬಲ್ ಪ್ರೈಸಲ್ಲಿ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಈ ಕಡೆ ನೋಡಿ ಪ್ರಿಂಟ್ಸ್ ಎಷ್ಟಿದೆ, ಎಷ್ಟು ತುಂಬ ಸೂಪರ್ ಪ್ರಿಂಟ್ಸ್ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇದೆ. ನೋಡಿ, ಕಲರ್ಫುಲ್ ಪ್ರಿಂಟ್ಸ್ ಎಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಬೇಕು ಅಂದರೆ ಇದನ್ನು ಕೂಡ ಬಂದು. ಹಾಗೆ ಈ ಕಡೆ ನೋಡಿದ್ರಿ ಅಂದರೆ ಬ್ಯಾಂಗಲ್ಸ್ ಎಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಬ್ಯೂಟಿಫುಲ್ ಆಗಿರುವಂಥ ಬ್ಯಾಂಗಲ್ಸು ನೋಡಿ. ಅದಲ್ಲದೆ ನಿಮಗೆ ಈ ಥರ ಚೂಡಿದಾರ್ ಸೆಟ್ಸ್ಗಳೆಲ್ಲ ಕೂಡ ಅವೈಲಬಲ್ ಇದೆ. ಬ್ಯಾಂಗಲ್ಸ್ ನೋಡ್ತಾ ಇದ್ರೆ ಯುನೀಕ್ ಆಗಿರುವಂಥ ಬ್ಯಾಂಗಲ್ಸು. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬ್ರೇಸ್ಲೆಟ್ಸ್ ಆಗಿರುತ್ತೆ. ನೋಡಿ, ಬ್ರೇಸ್ಲೆಟ್ಸ್ ಕೂಡ ಅವೈಲಬಲ್ ಇದೆ. ಸೊ ಈ ಥರ ಬ್ರೇಸ್ಲೆಟ್ಸ್ ಆ್ಯಂಡ್ ಬ್ಯಾಂಗಲ್ಸ್ ಬೇಕಂದರೆ ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಈ ಥರ ಕಲರ್ಫುಲ್ ಅದೆಲ್ಲ ಬೇಕಂದರೆ ತೊಗೊಳ್ಳಿ. ಆ್ಯಂಡ್ ಹಾಗೆ ಆ್ಯಂಡ್ ಈ ಕಡೆ ನೀವು ಹೋದ್ರಿ ಅಂದರೆ ಮಾತಾಶ್ರೀ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ರವರ ಸ್ಟೋರು. ಸೊ ಆಲ್ರೆಡಿ ಇಲ್ಲಿ ಬಂದುಬಿಟ್ಟು ಅವ್ರು ಇನ್ನೂ ಅರೇಂಜ್ ಮಾಡ್ತಾ ಇದ್ರು. ನಾವು ಬೇಗನೆ ಬಂದಿದ್ದರಿಂದ ಅವರು ಆರ್ಗನೈಸ್ ಮಾಡಿ ಎತ್ತಿಡ್ತಾ ಇದ್ರು. ಆ್ಯಂಡ್ ಹಾಗೆ ಈ ಕಡೆ ನೀವು ನೋಡಿದ್ರಿ ಅಂದರೆ ಭಾಗಲ್ಪುರಿ ಸ್ಯಾರೀಸ್ಗಳಾಗಿರ್ತವೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪೀಸಸ್ಗಳಾಗಿರುತ್ತೆ. ನೋಡಿ, ಇದೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಹಾಂ, yes sir, what type of saree is this?
Kalamkari cotton भी रहेगा ये।
Take it. Okay, Kalamkari cotton sarees ಅಂತ. ಹಾಂ, ಅವರು ಸ್ವಲ್ಪ ಸೀರೆಗಳನ್ನ ತೋರಿಸ್ತೀನಿ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಸೊ ನೋಡೋಣ. ಸೊ ಫ್ರೆಂಡ್ಸ್, ಇದೆಲ್ಲ ನೀವು ನೋಡ್ತಾ ಇರೋ ಕಾಟನ್ ಕಲಂಕಾರಿ ಸ್ಯಾರೀಸು. ಇದೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಹ್ಞೂ, ಓಕೆ, ನೈಸ್.
ಸೊ ಹಾಗೆ ಈ ಕಡೆ ಬಂದ್ವಿ ಅಂದರೆ ಇದು ನೀವು ನೋಡ್ತಾ ಇದ್ರೆ ಹೈದ್ರಾಬಾದಿಂದ. ಸರ್, ಯಾವ ಥರ ಸೀರೆಸ್ ಎಲ್ಲ ಇದೆ ನಿಮ್ಮ ಹತ್ರ? ಯಾವ ಥರ ಸೀರೆಗಳೆಲ್ಲ ಇಟ್ಟಿದ್ದೀರಾ?
Hindi Hindi नहीं।
What is this?
Pocham Pochampally silk.
Oh okay, Pochampally ಸ್ಯಾರೀಸ್ಗಳು friends ನೋಡ್ತಾ ಇದ್ರ. ಸೊ ಈ ಥರ ಪೋಚಂಪಲ್ಲಿ ಸ್ಯಾರೀಸ್ ಎಲ್ಲ ಬೇಕು ಅಂದರೆ ಹೈದ್ರಾಬಾದಿಂದ ಡೈರೆಕ್ಟ್ ಬಂದಿದ್ದಾರೆ. ಓಂ ನಮೋ ವೆಂಕಟೇಶ್ ಸ್ಯಾರೀಸ್ ಅಂತ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಬ್ಯೂಟಿಫುಲ್ ಆಗಿದೆ, ಕಲರ್ಫುಲ್ ಆಗಿದೆ. ಇಲ್ಲಿ ನೋಡ್ರಿ, ಎಲ್ಲ ನೋಡಿ ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಪೋಚಂಪಲ್ಲಿ ಸ್ಯಾರೀಸ್ ಎಲ್ಲ ಬಂದ್ಬಿಟ್ಟು ಇಲ್ಲಿ ತುಂಬ ಫೇಮಸ್ ಅಲ್ವಾ ಹೈದ್ರಾಬಾದಿಂದ. ಸೊ ಇದು ನೀವು ನೋಡ್ತಾ ಇದ್ರ ಇದು ಕಾಟನ್ ಸ್ಯಾರಿಗಳಾಗಿರ್ತವೆ.
ये कॉटन, ये पोचमपल्ली कॉटन,
ಪೋಚಂಪಲ್ಲಿಯಲ್ಲಿ ಕಾಟನ್ ಸ್ಯಾರಿ ಸೂಪರ್ ಆಗಿದೆ. ಸೊ ಇದು ಬೇಕಾ, ಇದನ್ನು ಕೂಡ ಬಂದು ನೀವು ಪರ್ಚೇಸ್ ಮಾಡ್ಕೋಬೋದು. ಎಕ್ಸಿಬಿಷನ್ಗೆ ಒಂದ್ಸತಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ. ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಸೂಪರ್ ಅಂಡ್ ಆಫರ್ ಪ್ರೈಸಲ್ಲಿ ಕೂಡ ಇಲ್ಲಿ ನಿಮಗೆ ಸೀರೆಗಳನ್ನೆಲ್ಲ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಇದೇನು saris?
Uppada silk.
Uppada silk, okay. ಇದು ನೋಡಿ, ಇದು ಉಪ್ಪಡ ಸಿಲ್ಕ್ ಅಂತ. ಸ್ಯಾರಿ ಮೇಲೆ ನಮಗೆ ಸೀಕ್ವೆನ್ಸ್ ವರ್ಕ್ ಕೂಡ ಮಾಡಿದ್ರೆ ಸೂಪರ್ ಆಗಿದೆ. Yes sir, done. So thank you sir.
आपका कौन सा channel?
Mode on mode on okay. So ಹಾಗೆ ಈ ಕಡೆ ನೋಡಿದ್ರೆ ಅಂದರೆ ಎಸ್ ಗಂಗಾ ಸಿಲ್ಕ್ ಫ್ರಮ್ ಕಾಶಿ ಬಂದಿದ್ದಾರೆ. ಅದನ್ನು ಕೂಡ ತೋರಿಸ್ಬಿಡ್ತೀನಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಯುನೀಕ್ ಆಗಿರೋದ್ರಿಂದ ಒಂದೇ ಒಂದು ಎಕ್ಸಿಬಿಷನಿಗೆ ಬಂದ್ರಿ ಅಂದರೆ ಈ ಥರ ಎಲ್ಲ ಸ್ಟೇಟ್ ಸೀರೆಗಳು ಕೂಡ ಸಿಕ್ಬಿಡುತ್ತೆ, ಡ್ರೆಸ್ ಮೆಟೀರಿಯಲ್ಸ್ಗಳು ಸಿಗುತ್ತೆ, ಎಲ್ಲ ಥರ ಸೀರೆಗಳು ಕೂಡ ಇಲ್ಲಿ ಸಿಕ್ಬಿಡುತ್ತೆ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ. ಸೊ ಹಾಗೆ ಈ ಕಡೆ ಬಂದ್ವಿ ಅಂದರೆ ಇದು ನೀವು ನೋಡ್ತಾ ಇದ್ದೀರಾ ಸೂಪರ್ ಆಗಿರುವಂಥ ಸೀರೆಗಳು, ಕಾಟನ್ ಸೀರೆಗಳು ಎಲ್ಲ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. Sir, what type of sarees?
Kashmir silk.
Kashmiri silks, okay. Kashmiri sarees ಎಲ್ಲ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಕಾಶ್ಮೀರಿ ಸ್ಯಾರೀಸಲ್ಲಿ ಇಷ್ಟು ವೆರೈಟೀಸ್ ಇದೆ, ಎಲ್ಲ ಸಿಗ್ತಾ ಇದೆ. Sir, that black saree, can you show me that black saree? ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ ಅಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ ಇದು. ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಕಡೆ ಸಖತ್ತಾಗಿ ಅಫೋರ್ಡಬಲ್ ಪ್ರೈಸಲ್ಲಿ ಇದೆ.
Shawl
ಹಾಂ, ಸೊ ಹಾಗೆ ಈ ಕಡೆ ಹೋದ್ರಿ ಅಂದರೆ ನಿಮಗೆ, ಸೊ ಇದು ನೀವು ನೋಡ್ತಾ ಅಂದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಶಾಲ್, ಡ್ರೆಸ್ ಪೀಸ್ಗಳು, ಡ್ರೆಸ್ ಮೆಟೀರಿಯಲ್ಸ್ಗಳೆಲ್ಲ ಇದೆ. ತುಂಬ ಚೆನ್ನಾಗಿದೆ ಇದನ್ನು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡ್ರೆಸ್ ಮೆಟೀರಿಯಲ್ಸ್ಗಳಾಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ರೆಡಿ ಟು ಸ್ಟಿಚ್. ಇದೆಲ್ಲ ಬಂದ್ಬಿಟ್ಟು ನೀವು ನೋಡ್ತಾ ಅಂದರೆ ಇದೆಲ್ಲ ಹ್ಯಾಂಡ್ ವರ್ಕ್ ಮಾಡಿರುವಂಥದ್ದಾಗಿರುತ್ತೆ. ಸೊ ಈ ಥರ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ರಿ, ಫುಲ್ ಕಂಪ್ಲೀಟ್ಲಿ ಡ್ರೆಸ್ ಮೆಟೀರಿಯಲ್ಸೇ ಆಗಿದೆ. ಇದೆಲ್ಲ ತುಂಬ ಗ್ರ್ಯಾಂಡಾಗೇ ಇದೆ, ಅಕೇಶನ್ಸ್ಗಳಿಗೆ, ಹಬ್ಬಗಳಿಗೆ ಎಲ್ಲದಕ್ಕೂ ಹಾಕೊಳ್ಳುವಂಥದ್ದು. ನೋಡಿ, ಇದೆಲ್ಲ ಯೂಶ್ವಲ್ ಆಗಿ ಇವಾಗ ಎಲ್ಲೂ ಸಿಕ್ಕದೇ ಇಲ್ಲದೆ ಇರುವಂತಹ ರೇರ್ ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ನಮಗೆ ಸಿಗ್ತದೆ.
ಸೊ ಇದ್ರ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು, ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ. ವಾ ಸರಿ, can you explain?
बोलिए।
So tell me sir, what type of beads is this?
Real stone है मैडम, वो सभी नेचुरल स्टोन है, आप गोल्ड में यूज कर सकते हो।
Okay.
And different different नाम है इनके, रोज क्वार्ट्स, this is
ಹ್ಞೂ so friends ನೋಡ್ತಾ ಇದ್ರಲ್ಲವ್ರೆ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ರಿಯಲ್ ಸ್ಟೋನ್ಸ್ ಅಂತ. ಇದೆಲ್ಲ ಬಂದ್ಬಿಟ್ಟು ಬೇರೆ ನಮ್ಮ gold ಜೊತೆಗೆ ಕೂಡ ಯೂಸ್ ಮಾಡ್ಕೋಬೋದಂತ ಇಲ್ಲಿ ಹಾಕಿದ್ದಾರೆ ನೋಡಿ, ಜೆಮ್ ಸ್ಟೋನ್ಸ್ ಅಂಡ್ ಕ್ರಿಸ್ಟಲ್ಸ್ ಅಂತ.
amethyst
ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ ಇಲ್ಲೇ ಸಿಕ್ಬಿಡುತ್ತೆ. ಸೊ ಸೂಪರ್ ಆಗಿದೆ. ಅದು ಮಾತ್ರ ಅಲ್ಲದೆ ಇಲ್ಲಿ ನಿಮಗೆ ಆಕ್ಸಿಡೈಸ್ ಜ್ಯುವೆಲ್ರೀಸ್ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ma'am, different type of.
ಹಾಂ, ಎಷ್ಟು ಡಿಫ್ರೆಂಟ್ ಇದೆ ಅಂತ. Yes sir. So also ಇಲ್ಲಿ ನಿಮಗೆ ರಿಂಗ್ಸ್ ಇದೆ, ಇಯರಿಂಗ್ಸ್ ಈ ಥರ ಎಲ್ಲ ಇಟ್ಟಿದ್ದಾರೆ. ಆಕ್ಸಿಡೈಸ್ ಜ್ಯುವೆಲ್ರೀಸ್ ನಿಮಗೆ ಇಷ್ಟ ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಸೊ ಇವ್ರು ನೋಡ್ತಾ ಇದ್ರ, ಇದು ಬಂದ್ಬಿಟ್ಟು ನಿಮಗೆ ಗುಜರಾತಿಂದ ಬಂದಿರುವಂಥದ್ದಾಗಿರುತ್ತೆ. ಹಲೋ. ಸೊ ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ kurtis, so readymade sets kurtis ಎಲ್ಲ ಆಗಿರುತ್ತೆ. What of what type of dresses do you have?
Kutch Bhuj Gujarat से।
Okay,
और पूरा मसलिन सिल्क है ये सब।
muslin silk. Okay. ಹಾಂ
और थ्री पीस सेट है।
ಹಾಂ
ये पूरा हैंड पेंटिंग का है।
ಹ್ಯಾಂಡ್ ಪೇಂಟ್ ಮಾಡಿರುವಂಥದ್ದಂತ ಅದು ಕುರ್ತಿ. ಸೊ ಅದನ್ನೆಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಸೂಪರ್ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಮಸ್ಲಿನ್ ಫ್ಯಾಬ್ರಿಕಲ್ಲಿ ಬಂದಿರುವಂಥ ಕುರ್ತೀಸ್ಗಳಾಗಿರ್ತವೆ. ಎಲ್ಲ ಸೈಜಸಲ್ಲೂ ಇದೆ.
ಪ್ಯೂರ್ कॉटन में थ्री पीस सेट है।
ಕಾಟನಲ್ಲಿ ನಿಮಗೆ ತ್ರೀ ಪೀಸ್ ಸೆಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ऐसा
ಮ್ಯಾಮ್ ಸೊ ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಈ ಥರ ಎಲ್ಲ ಬೇಕಂದರೆ ತೊಗೋಬೋದು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾರ್ಡ್ ಸೆಟ್ಸ್ ಆಗಿರುತ್ತೆ, ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಎಸ್ ಮ್ಯಾಮ್, ನಾವು ಟೆಲ್ ಮೀ.
ये कॉटन का
ಹ್ಞೂ ಇದು ಬಂದ್ಬಿಟ್ಟು ನಮಗೆ ಕಾಟನ್ ಸೆಟ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಎತ್ತಿ ತೋರಿಸ್ತಾ ಇದ್ದಾರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಎಸ್. ಸೊ ಈ ಥರ ಬೇಕಂದರೆ ಇದೆ ಈ ಥರ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಲೈಕ್ ಗುಜರಾತ್ನಲ್ಲಿ ಇಲ್ಲಿ ಸಿಗುವಂಥ ಎಕ್ಸ್ಟ್ರಾರ್ಡಿನರಿ ಐಟಮ್ಸ್ಗಳೆಲ್ಲ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
short top,
ಅಂದರೆ ಈ ಥರ ಮಸ್ಲಿನ್ ಸ್ಯಾ ಕುರ್ತೀಸ್ ಎಲ್ಲ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ನೋಡಿ. short kurti, ವಾ ಸೂಪರ್.
pure muslin,
ಇವಾಗೆಲ್ಲ ಶಾರ್ಟ್ ಕುರ್ತಿ ನೋಡೋದೇ ರೇರ್ ಆಗ್ಬಿಟ್ಟಿದೆ, ಬಟ್ ಇಲ್ಲಿ ನಮಗೆ ಶಾರ್ಟ್ ಕುರ್ತೀಸ್ ಕೂಡ ಅವೈಲಬಲ್ ಇದೆ. ಸೂಪರ್. ಇದಲ್ಲದೆ ನಿಮಗೆ ಈ ಥರ ನೈಟ್ ಪ್ಯಾಂಟ್ಸ್ಗಳೆಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ.
long kurtis,
ಸೊ ನೋಡಿ, night pants, cotton night pants, pure cotton night pants ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಓಕೆ, ಸೂಪರ್. ಹಾಗೆ ಈ ಕಡೆ ನೀವು ನೋಡಿದ್ರಿ ಅಂದರೆ ಕೋಲ್ಕತ್ತಾದಿಂದ ಬಂದಿರುವಂಥ ಕಲೆಕ್ಷನ್ಸ್ಗಳಾಗಿರ್ತವೆ. ತುಂಬ ತುಂಬ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಐಟಮ್ಸ್ಗಳು ಎಲ್ಲ ನಿಮಗೆ ಸಿಕ್ಬಿಡುತ್ತೆ. ನೋಡಿ, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ಈ ಥರ ಸೀರೆಗಳೆಲ್ಲ ನೀವು ನೋಡಲಿಕ್ಕೆ ಹೊರಗಡೆ ಎಲ್ಲೂ ಸಿಗೋದಿಲ್ಲ. ಯೂಶ್ವಲಿ ಎಕ್ಸಿಬಿಷನ್ ಪೀಸ್ ಅಂತಲೇ ಒಂದು ಇರ್ತಾವಲ್ಲ, ಸೊ ಅದೆಲ್ಲ ಬಂದ್ಬಿಟ್ಟು ನಿಮಗೆ ಎಕ್ಸಿಬಿಷನ್ ಮಾತ್ರನೇ ಸಿಗೋಕ್ಕೆ ಸಾಧ್ಯ. ಆಲ್ರೆಡಿ ತುಂಬ ಜನ ಪರ್ಚೇಸ್ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಿರಬೇಕಾದ್ರೆ ಈ ಕಡೆ ನೀವು ನೋಡ್ತಾ ಇದ್ರ ಕಾಶ್ಮೀರ್ ಸಿಲ್ಕ್ ಎಂಪೋರಿಯಂ ಅಂತ. ಬೇಗ ಬನ್ನಿ, ನೋಡಿ, ಶಾಪ್ ಮಾಡಿ. ನಿಮಗೆ address ತುಂಬ ಈಸಿ ಇರುತ್ತೆ. ಗೊತ್ತಿಲ್ಲ ಅನ್ನೋರಿಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಈ ಕಡೆ ನೀವು ನೋಡ್ತಾ ಇದ್ರೆ ಇದು ವಾರಣಾಸಿ ಸ್ಯಾರೀಸ್ಗಳಾಗಿರ್ತವೆ. ತುಂಬ ವೆರೈಟೀಸ್ ಇದೆ ರೀ. ಇಲ್ಲೆಲ್ಲ ಬಂದ್ಬಿಟ್ಟು ನಿಮಗೆ ಲೈಕ್ ಒಂದೇ ಜಾಗದಲ್ಲಿ ನಮ್ಮ ಇಂಡಿಯಾದಲ್ಲಿರುವಂಥ ಎಲ್ಲ ಸ್ಟೇಟ್ ಸ್ಯಾರೀಸ್ಗಳು ಮತ್ತು ಡ್ರೆಸ್ ಮೆಟೀರಿಯಲ್ಸ್ಗಳೆಲ್ಲ ಸಿಕ್ಬಿಡುತ್ತೆ. ನೀವು ಬಂದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ, ವೆರೈಟಿ ಸೂಪರ್ ಆಗಿದೆ, ಆಸಮ್ ಕಲೆಕ್ಷನ್ಸ್. ನೋಡ್ರಿ ಎಷ್ಟು ಸ್ಟಾಲ್ಸ್ಗಳನ್ನ ತೊಗೊಂಬಂದಿದ್ದಾರೆ ಅಂತ. ಸೊ ನಿಮಗೇನಾದರೂ address ಗೊತ್ತಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ.